ಸರ್ವೇಭ್ಯೋ ನಮಸ್ತೆ, ಶುಭೋದಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಪ್ರಾತಃ ಕಾಲದಲ್ಲಿ ಶುಭೋದಯದ ಜೊತೆಯಲ್ಲಿ ಆ ಗುರುಗಳ ಮಹಾಗಣಪತಿಯ ನವಗ್ರಹಗಳ ಅನುಗ್ರಹ ತಿಳತಕ್ಕಂಥ ಸದಾಕಾಲ ಸಿಗಲಿ ಹೇಳುವಂಥದ್ದನ್ನು ಆಶಿಸ್ತಾ ಎಂದಿನಂತೆ ಇವತ್ತು ಸಹಿತವಾಗಿ ನಿತ್ಯ ಭವಿಷ್ಯತ್ತನ್ನು ನೋಡುವಂಥ ಸಂದರ್ಭ. ಚಂದ್ರನ ಸಂಚಾರ ಯಾವ ರಾಶಿಯಲ್ಲಿದೆ, ಯಾವ್ಯಾವ ರಾಶಿಯಲ್ಲಿದ್ದರೆ ಯಾವ್ಯಾವ ರೀತಿಯಂಥ ಶುಭ ಅಶುಭ ಫಲವನ್ನು ಮನೋಕಾರಕ ಮಾತೃಕಾರಕನ ಅಂತ ಚಂದ್ರ ನೀಡ್ತಾನೆ ಹೇಳುವಂಥದ್ದನ್ನು, ಜೊತೆಯಲ್ಲಿ ಬೇರೆ ಬೇರೆ ಗ್ರಹಗಳು ಯಾವ್ಯಾವ ರಾಶಿಗಳಲ್ಲಿ ಸ್ಥಿತವಾಗಿದ್ದಾರೆ, ಅದರಿಂದಾಗಿ ಬರುವಂಥ ಪರಿಣಾಮಗಳೇನು ಹೇಳುವಂಥದ್ದೊಂದು ಸಣ್ಣ ಪ್ರಯತ್ನ ಇದೆ ನಮ್ಮ ಭವಿಷ್ಯ ಹೇಳುವಂಥದ್ದು, ನಿತ್ಯ ಭವಿಷ್ಯ. ಅದಕ್ಕೋಸ್ಕರವಾಗಿ ಅದನ್ನು ನೋಡುವಂಥ ಪೂರ್ವವಾಗಿ ಎಂದಿನಂತೆ ಮಾಡುವಂಥದ್ದು ಪಂಚಾಂಗ ಶ್ರವಣ. ಬನ್ನಿ, ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ದಿನದ ವಾರದ ಎಲ್ಲ ದಿವಸಗಳು ಸಹಿತವಾಗಿ ಉದ್ಯೋಗಾರ್ಥವಾಗಿ ಹೊರಗೆ ಹೋದು ನಾವು ಯಂತ್ರ ಉಪಾಧಿಯಾಗಿ, ಯಂತ್ರ ಅಂತಂದರೆ ಮಿಷನ್ ಮಾದರಿಯಲ್ಲಿ ಅಲ್ವಾ, ಬೆಳಗ್ಗೆ ಹೋಗುವಂಥದ್ದು ಸಾಯಂಕಾಲ ಬರುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಒತ್ತಡದಲ್ಲಿರುವಂಥವರಿಗೆ ಒಂದು ಸ್ವಲ್ಪ ರೀತಿಯಾಗಿ ವಿಶ್ರಾಂತಿಯನ್ನು ಪಡೆಯತಕ್ಕಂಥ ದಿನವೇ ಭಾನುವಾರ ಅಲ್ವಾ ಇವತ್ತಿನ ದಿವಸ. ಅದಕ್ಕೋಸ್ಕರವಾಗಿ ಈ ಭಾನುವಾರ ದಿವಸ ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ, ಸೌರಮಾಸ ಹೇಳುವಂಥದ್ದು ಕರ್ಕಾಟಕ, ಚಾಂದ್ರಮಾಸ ಹೇಳುವಂಥದ್ದು ಶ್ರಾವಣ ಅಲ್ವಾ ಪ್ರಮುಖವಾಗಿರುವಂಥದ್ದು. ಶುಕ್ಲ ಪಕ್ಷದ ನವಮಿ ತಿಥಿ, ಅನುರಾಧ ನಕ್ಷತ್ರ, ನಿತ್ಯ ನಕ್ಷತ್ರ ಹೇಳ್ತಕ್ಕಂಥದ್ದು. ಪ್ರಮುಖವಾಗಿ ನಾವು ಸಂಚಾರಕ್ಕೆ ನೋಡುವಂಥದ್ದು ಯಾವುದು ಅಂತ ಹೇಳಿದ್ರೆ ರಾಹುಕಾಲ ಮತ್ತು ಗುಳಿಕ ಕಾಲಗಳನ್ನು. ಪ್ರಯಾಣವನ್ನು ಮಾಡಬೇಕಿದ್ರೆ ಅದನ್ನು ಅವಲೋಕಿಸಿ ಹೋಗುವಂಥದ್ದು ಒಳ್ಳೆಯದು ಅಂತ ಹೇಳುವಂಥ ಪಂಚಾಂಗಕರ್ತರದ್ದು. ರಾಹುಕ ಕಾಲ ಹೇಳುವಂಥದ್ದು ಸಂಜೆ ಐದು ಗಂಟೆ ಎಂಟು ನಿಮಿಷದಿಂದಾಗಿ ಆರು ಗಂಟೆ ನಲವತ್ತೆರಡು ನಿಮಿಷದವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಸಂಜೆ ಐದು ಎಂಟರವರೆಗೆ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ ಅಂತ ಹೇಳ್ತೇವೆ, ಪ್ರಮುಖವಾಗಿ ಬೇಕಾಗಿದ್ದು ಅಲ್ವಾ. ಇನ್ನು ಮೇಷರಾಶಿಯಿಂದ ಮೀನರಾಶಿ ಪರ್ಯಂತರವಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲಗಳಿದೆ ಹೇಳುವಂಥ ನೋಡುವಂಥ ಸಂದರ್ಭ. ತಡ ಯಾಕೆ? ಮೊದಲನೆಯ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ಎಂಟರಲ್ಲಿ ಚಂದ್ರ, ಅಷ್ಟಮದಲ್ಲಿ, ರೋಗಸ್ಥಾನದಲ್ಲಿ, ರಂಧ್ರಭಾವದಲ್ಲಿ, ಆಯುಷ್ಯ ಸ್ಥಾನದಲ್ಲಿ ಚಂದ್ರನ ಸಂಚಾರ ಅಂತದ್ದುಂಟು. ಶೀತ ಪೀಡೆ, ಸ್ವಲ್ಪ ರೀತಿಯಾಗಿ ವಾತಾವರಣವೂ ಮಳೆಗಾಲದ ವಾತಾವರಣ, ಆದರೆ ಆ ಒಂದು ಮೇಷರಾಶಿಯವರಿಗೂ ಪ್ರಮುಖವಾಗಿ ಶೀತ ಸಂಬಂಧಪಟ್ಟಿರುವಂಥ ತೊಂದರೆಗಳು. ಆದಷ್ಟು ನೀರಿನಲ್ಲಿ ಜಾಗ್ರತೆ. ನೀರನ್ನು ಕುಡಿಯುವಾಗ ಕಂಡ ಕಂಡಲ್ಲಿ ನೀರನ್ನು ಕುಡಿದ್ರೆ ಅದರಿಂದಾಗಿ ಜ್ವರದ ಭಯ, ಶೀತ ಭಯ ಇದೆಲ್ಲ ಅನುಭವಿಸುವಂಥ ಸಾಧ್ಯತೆಗಳುಂಟು. ಮೂರರಲ್ಲಿ ಗುರು ಶುಕ್ರರ ಸಂಚಾರ ಆಳುವಂಥದ್ದುಂಟು. ತೃತೀಯ ಸ್ಥಾನದಲ್ಲಿ ಸ್ಥಾನನಾಶ, ಕೆಲಸ ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಜಾಗ್ರತೆ ಹೇಳುವಂಥದ್ದು ಬೇಕು. ಚತುರ್ಥದಲ್ಲಿ ರವಿಬುಧರು, ಮನೋಕ್ಲೇಶ ಅಲ್ವಾ, ಅದರಿಂದಾಗಿ ಮನಸ್ಸಿನಲ್ಲಿ ದುಃಖವನ್ನು ಪಡುವಂಥ ಸಾಧ್ಯತೆ. ವ್ಯಯಭಾವದಲ್ಲಿ ಶನಿ ಮಹಾತ್ಮನ ಸಂಚಾರತೆ. ಇವೆಲ್ಲ ಮಾಡಲಿಕ್ಕೆ ಹಿಂದೆ ಪೂರ್ವಯೋಜಿತವಾಗಿ ಶನಿ ವ್ಯಯಭಾವದಲ್ಲಿ ಮೀನರಾಶಿಯಲ್ಲಿ ಮೇಷರಾಶಿ ಸ್ಥಿತವಾಗಿದ್ದಾನೆ. ಇದರಿಂದಾಗಿ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ರೀತಿಯಾಗಿ ಧನನಾಶಗಳು ಆಗುವಂಥದ್ದು. ಪಂಚಮ ಭಾವದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕೇತು, ಬುದ್ಧಿನಾಶ, ಇವೆಲ್ಲವೂ ಸಹಿತವಾಗಿ ಬರುವಂಥ ತೊಂದರೆಗಳು ಮೇಷರಾಶಿಯರು ಉಂಟು. ಸುಬ್ರಹ್ಮಣ್ಯನ ಆರಾಧನೆ ಹೇಳುವಂಥದ್ದು ನಿಮ್ಮ ಆತ್ಯವನ್ನು ಮಾಡಿಕೊಂಡು ಬಿಡಿ. ನೀರಿನಲ್ಲಿ ಸ್ವಲ್ಪ ರೀತಿಯಾಗಿ ಜಾಗ್ರತೆಯನ್ನು ಮಾಡುವಂಥದ್ದನ್ನು ಮಾಡಲಿ, ಶುಭವಾಗಲಿ. ಇನ್ನೆರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದ್ವಿತೀಯದಲ್ಲಿ ಶುಕ್ರ ಗುರು ಶುಕ್ರರು, ಹನ್ನೊಂದರಲ್ಲಿ ಶನಿ ಮಹಾತ್ಮ. ನಿತ್ಯವಾಗಿ ಶುಭ ಫಲ ಅಂತ ಹೇಳ್ಬೋದು. ಏಕಾದಶದಲ್ಲಿ ಲಾಭಸ್ಥಾನದಲ್ಲಿ ಶುಕ್ರ ಒಂದು ಶನಿಯ ಸಂಚಾರ, ಧನಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ, ಅದರೊಳಗೆ ಗುರು ಶುಕ್ರರು, ರಾಷ್ಟ್ರಾಧಿಪತಿ ಶುಕ್ರ, ಅದೇ ರೀತಿ ಏಕಾದಶಾಧಿಪತಿ ಅಂತ ಗುರು, ಇಬ್ಬರು ದ್ವಿತೀಯ ಸ್ಥಾನದಲ್ಲಿ ಮಿಥುನದಲ್ಲಿ ಸಂಚಾರ ಅನ್ನುವಂಥದ್ದು ಧನಲಾಭ ವಿಪುಲವಾಗಿ ಬರುವಂಥ ಸಾಧ್ಯತೆ ಇದೆ, ಜಾಗ್ರತೆ ಮಾಡಿ. ಏಳರಲ್ಲಿ ಚಂದ್ರ ಮನೋಸುಖ, ಅದು ಸಹಿತವಾಗಿ ಒಳ್ಳೆಯದ ಅಂತ ಶುಭ ಫಲವಂಥದ್ದು. ಸಪ್ತಮದಲ್ಲಿ ಚಂದ್ರನ ಒಂದು ಸಂಚಾರ ಇರುವಂಥ ಕಾರಣದಾಗಿ ಹಣ ಆಳುವಂಥದ್ದು ಬಂತು ಅಂತಂದರೆ ಮನೆಯಲ್ಲಿ ಒಳ್ಳೆಯ ವಾತಾವರಣ ಅನ್ನುವಂಥದ್ದು ಇರುತ್ತೆ, ಖುಷಿಯಾಗಿರುವಂಥದ್ದು. ಚತುರ್ಥದಲ್ಲಿ ಕೇತು, ಸ್ವಲ್ಪ ರೀತಿಯಾಗಿ ಹೊರಗಡೆ ಸಾಮಾಜಿಕವಾಗಿ ಮಾನಹಾನಿಯಾಗುವಂಥ ಸಾಧ್ಯತೆಗಳಿದೆ. ದಶಮದಲ್ಲಿ ರಾಹು, ನೋಡಿ ಕಲಹ, ಕೆಲವೊಂದಕ್ಕೆ ಒಂದೊಂದು ಸಂಬಂಧ ಅಲ್ವಾ, ಒಂದಕ್ಕೆ ಸುಖ ಒಂದಕ್ಕೆ ಸಂತೋಷ ಪಟ್ಟೆವೆ, ಅತಿಯಾದಂಥ ಸಂತೋಷದಿಂದಾಗಿ ಏನಾಗುತ್ತೆ ಮತ್ತೆ ದುಃಖವನ್ನು ಪಡುವಂಥದ್ದು ಸ್ವಾಭಾವಿಕತೆ ಇರುತ್ತೆ. ದುರ್ಗೆಯ ಆರಾಧನೆಯನ್ನು ವೃಷಭ ರಾಶಿಯವರು ಇವತ್ತು ದಿವಸ ಮಾಡಿಕೊಂಡು ಬಿಡಿ, ಶುಭ ದಿನವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ಗುರು ಶುಕ್ರರು ಅಲ್ವಾ, ರೋಗಪೀಡೆ, ದುಃಖ ಸ್ವಲ್ಪ ರೀತಿಯಾಗಿ. ಹ್ಞೂ ಯಾಕೆಂತ ಕೇಳಿದ್ರೆ ಕರ್ಮದಲ್ಲಿ ಶನಿಯ ಸಂಚಾರ ಅಂತಂದುಂಟು. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದೆ ಅಂತ ಹೇಳಿದರೆ, ಕರ್ಮಾಧಿಪತಿಯು ಶನಿಯೇ, ಕರ್ಮಭಾವದಲ್ಲೇ ಸಂಚಾರವನ್ನು ಮಾಡ್ತಾ ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ದಾರಿದ್ರ್ಯತೆ. ದ್ವಿತೀಯ ಸ್ಥಾನದಲ್ಲಿ ರವಿ ರವಿ ಬುಧನ ಸಂಚಾರ ಉಂಟು. ಸಂಪತ್ತು ಬಂದರೂ ಅಪವ್ಯಯಗಳಾಗುವಂಥದ್ದು. ಹಣ ಬಂತೋಳಾದರೆ ಅದು ಉಳಿಕೆ ಆದರೆ ತೊಂದರೆ ಇಲ್ಲ. ಇವತ್ತು ಒಂದು ಸಾವಿರ ರೂಪಾಯಿ ಸಂಪಾದನೆಯನ್ನು ಮಾಡಿ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಸಾಲ ಮಾಡ್ದಂಗೆ ಆಯಿತು ನಮಗೆ. ಯಾವುದೇ ಹಣ ಬಂದಂಥ ಖುಷಿ ಪಡುವಂಥದ್ದಕ್ಕಿಲ್ಲ. ಬಂದಿರುವಂಥ ಹಣವನ್ನು ಖರ್ಚು ಮಾಡುವಾಗ ಜಾಗ್ರತೆ ಅವಶ್ಯಕತೆ ಮಿಥುನ ರಾಶಿಯವರಿಗೆ ಇದೆ. ಅಪವ್ಯಯ ಆಗುವಂಥದ್ದು. ಚತುರ್ಥದಲ್ಲಿ ಕುಜ ಇರುವಂಥ ಕಾರಣದಿಂದಾಗಿ ಮತ್ತು ಹೋದಂಥ ಹಣಕ್ಕೋಸ್ಕರವಾಗಿ ಮನಸ್ಸಿನಲ್ಲಿ ಮನೋಕ್ಲೇಶ, ಮನಸ್ಸಿನಲ್ಲಿ ದುಃಖವನ್ನು ಪಡುವಂಥ ಸಾಧ್ಯತೆಗಳು. ಏಳರಲ್ಲಿ ಮಾಂದಿ ಇದೆ, ರಾಜಭಯ, ಅದು ಮೇಲಾಧಿಕಾರಿಗಳಿಂದಾಗಿ ಸ್ವಲ್ಪ ಕಿರಿಕಿರಿಗಳು ಬರುವಂಥ ಸಾಧ್ಯತೆಗಳು, ಕಳತ್ರ ಪೀಡೆ ಇವೆಲ್ಲ ಆಗುವಂಥದ್ದು ಮಿಥುನ ರಾಶಿಯವರಿಗುಂಟು. ವಿಷ್ಣುವಿನ ಆರಾಧನೆ ನಿಮಿತ್ತ ದಿವಸ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಜನ್ಮದಲ್ಲಿ ರವಿ ಬುಧ, ವ್ಯಯಾಧಿಪತಿಯು ಧನಾಧಿಪತಿಯು ಇಬ್ಬರೂ ಒಂದೇ ಸ್ಥಳದಲ್ಲಿ ಕುಳಿತಿರುವಂಥದ್ದು ನೋಡಿ. ಆಯಾಸ ರವಿಯಿಂದಾಗಿ, ಉಷ್ಣ ಭಯ ಸಂಬಂಧಪಟ್ಟಿರುವಂಥ ತೊಂದರೆ, ಜ್ವರ ಭಯ, ವಿತ್ತನಾಶ, ಡಾಕ್ಟ್ರಿಗೆ ಹಣವನ್ನು ಖರ್ಚು ಮಾಡುವಂಥ ಸಾಧ್ಯತೆಗಳು ಬರುವಂಥದ್ದಿದೆ. ವ್ಯಯದಲ್ಲಿ ಗುರು ಶುಕ್ರರಲ್ವ, ಮನೋದುಃಖ, ವೈರಾಗ್ಯ, ಜಿಗುಪ್ಸೆ, ಯಾಕಾಯ್ತು ನೀವೇ ನೀವು ಚಿಂತೆಯನ್ನು ಮಾಡುವಂಥ ಸಾಧ್ಯತೆಗಳು. ದ್ವಿತೀಯದಲ್ಲಿ ಕೇತು, ಕಲಹ, ಸ್ವಲ್ಪ ರೀತಿಯಾಗಿ ಮನೆಯಲ್ಲಿ ಕಿರಿಕಿರಿಗಳಾಗುವಂಥದ್ದು. ಪಂಚಮದಲ್ಲಿ ಚಂದ್ರ, ಶೋಕಭೀತಿ ನೋಡಿ ಎಲ್ಲ ರೀತಿಯ ಕರ್ಕಾಟಕ ರಾಶಿಯವರು ಇವತ್ತಿನ ದಿವಸ. ಅಷ್ಟಮದಲ್ಲಿ ರಾಹು, ವಿತ್ತನಾಶ ಮತ್ತೆ ಅಂತ ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಜಾಗ್ರತೆಯನ್ನು ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಸಾಧ್ಯ ಉಂಟು ಅಂತಾದರೆ ಪ್ರಮುಖವಾಗಿ ಇವತ್ತು ಭಾನುವಾರ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಸಾಧ್ಯ ಇದ್ದರೆ ಒಂದು ಗುಡಾನ್ನ ಪಾಯಸವನ್ನು, ಸಿಹಿಯ ಅನ್ನದ ಪಾಯಸವನ್ನು ದುರ್ಗೆಗೆ ಒಂದು ಸಮರ್ಪಣೆಯನ್ನು ಮಾಡುವಂಥದ್ದು ಬನ್ನಿ. ಮಾಡುವಂಥ ಎಲ್ಲ ಕಷ್ಟಗಳು ಕಹಿಗಳು ನಿವಾರಣೆಯಾಗಿ ನಿಮ್ಮ ಸಂಸಾರದಲ್ಲೂ ಸಿಹಿ ಹೇಳ್ತಕ್ಕಂಥದ್ದು ಬರಲಿ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು ದೃಷ್ಟಿ. ರಾಹು ಮತ್ತು ಕೇತುವಿನ ದೃಷ್ಟಿಯಲ್ಲಿ ಬಂತು ಭಯ, ದುಸ್ವಪ್ನ, ಕಲಹ ಇವೆಲ್ಲವೂ ಸಹಿತವಾಗುವಂಥ ಸಾಧ್ಯತೆಗಳು, ಗ್ರಹಣ ಅಲ್ವಾ. ಸಪ್ತಮದಲ್ಲಿ ರಾಹು, ಸಂಸಾರದಲ್ಲಿ ವಿರಸ, ಎಂಟನೇ ಮನೆಯಲ್ಲಿ ಶನಿ ಇದ್ದಂಥ ಕಾರಣ ಅಷ್ಟಮಸ್ಥೆ ಯಥಾ ಕೇಟ ವಾತ ರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಶರೀರದಲ್ಲಿ ನರ ಸಂಬಂಧಪಟ್ಟಿರುವಂಥ ತೊಂದರೆಗಳು, ವಾತ ಸಂಬಂಧಪಟ್ಟಿರುವಂಥ ತೊಂದರೆಗಳು ಉಲ್ಬಣತೆ ಆಗುವಂಥ ಸಾಧ್ಯತೆಗಳಿದೆ. ದ್ವಿತೀಯದಲ್ಲಿ ಕುಜ, ವಿತ್ತನಾಶ, ಒಂದಕ್ಕೊಂದು ಸಂಬಂಧ ಇರುವಂಥದ್ದು ನಾವು ಆಲೋಚನೆ ಮಾಡಿದಾಗ ಜ್ಯೋತಿಷ್ಯ ಹೇಳುವಂಥದ್ದು ಎಷ್ಟು ಸುಲಭ ಅಂತ ಕೇಳಿದರೆ ಒಂದೊಂದಕ್ಕೆ ಸಂಬಂಧಗಳು ಪೂರಕವಾಗಿಯೇ ಇರುತ್ತೆ ಅಲ್ಲಿರುವಂಥದ್ದು ಅಲ್ವಾ. ದ್ವಿತೀಯದಲ್ಲಿ ಕುಜ ಇರುವಂಥ ವಿತ್ತನಾಶ, ಚತುರ್ಥದಲ್ಲಿ ಚಂದ್ರ, ಮನೋಭಯ, ಹಣ ಖರ್ಚಾದ ಕೂಡಲೇ ಮನಸ್ಸಿನಲ್ಲಿ ಖೇದಾಗತ್ತೆ ಅಲ್ವ. ಎಲ್ಲದಕ್ಕೂ ಒಂದು ಸಂಬಂಧ ಹೇಳುವಂಥದ್ದು ಸತ್ಯ ಇರುವಂಥದ್ದು. ಪಂಚಮದಲ್ಲಿ ಮಾಂದಿ, ಬುದ್ಧಿನಾಶ, ಏಕಾದಶಿಯಲ್ಲಿ ಗುರು ಶುಕ್ರರಿರುವಂಥ ಕಾರಣ ನಮಗೆ ದೇವತಾ ಅನುಗ್ರಹತೆ ಹೇಳುವಂಥ, ಮಳೆ ಎಷ್ಟು ದೊಡ್ಡದಾಗಿ ಬಂದಿದೆ ಹೇಳುವಂಥದ್ದು ಬೇಡ, ನಮಗೆ ಕೈಯಲ್ಲಿ ರಕ್ಷಣೆಗೋಸ್ಕರವಾಗಿ ಒಂದು ಛತ್ರಿ ಇದೆ, ಬಲವಾಗಿ ಉಂಟು ಅಂತ ಹೇಳುವಂಥದ್ದು ಇದ್ದರೆ ಧೈರ್ಯವಾಗಿ ಮಳೆಯಲ್ಲಿ ಹೋಗ್ಬೋದು ಅಲ್ವಾ. ಅದಿಲ್ಲದೇ ಇದ್ದರೆ ಹಾಗೆ ದೇವತಾ ಕೃಪಾಕಟಾಕ್ಷತೆ, ದೇವರ ಅನುಗ್ರಹತೆ ಹೇಳುವಂಥದ್ದು ನಮ್ಮ ಮೇಲೆ ಇದೆ ಅಂತಾದರೆ ಯಾವ ಕಷ್ಟಗಳು ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವೊಂದಿರಲಿ ಹೇಳುವಂಥದ್ದಷ್ಟೇ ಹೇಳ್ತಾ ಸ್ಥಾನ ಲಾಭ ಆಗುವಂಥದ್ದು ಸಾಧ್ಯತೆ ಇದೆ, ಅಭಿವೃದ್ಧಿ ಸಾಧ್ಯತೆ ಉಂಟು. ಸಿಂಹರಾಶಿಯವರು ಮಾಡುವಂಥದ್ದು ಏನು ಕೇಳಿದ್ರೆ ಈಶ್ವರ ಆರಾಧನೆ. ಇವತ್ತಿನ ದಿವಸ ಈಶ್ವರ ಆರಾಧನೆ ಮಾಡಿಕೊಂಡು ಬಿಡಿ, ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆಯಾಗತ್ತೆ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜ, ಸಪ್ತಮದಲ್ಲಿ ಶನಿ. ನೋಡಿ, ಜನ್ಮರಾಶಿಯಲ್ಲಿ ಕುಜ ಧೈರ್ಯಕಾರಕ, ಸಪ್ತಮ ಸ್ಥಾನದಲ್ಲಿ ಶನಿ ಮಹಾತ್ಮನ ದೃಷ್ಟಿ ಹೇಳುವಂಥದ್ದು. ಸಂಸಾರದಲ್ಲಿ ಸ್ವಲ್ಪ ಕಲಹ ಬರುತ್ತೆ, ಯಾವುದೋ ಒಂದು ಮಾತಿಗೆ ಧೈರ್ಯವಾಗಿ ಮಾತಾಡ್ತೀರ, ಜಗಳ ಆಗತ್ತೆ, ವಿರಸಗಳಾಗತ್ತೆ ಅಲ್ವಾ? ಇದರಿಂದ ಆಗುವಂಥ ಚತುರ್ಥ ಮಾಂದಿ, ಅದರಿಂದಾಗಿ ಜನರ ಜೊತೆಯಲ್ಲಿ ಹೊರಗಿನ ಸಾಮಾಜಿಕವಾಗಿ ಮಾಡಿಕೊಂಡ್ರೆ ಮಾನಹಾನಿ ಅದಾಗುವಂಥದ್ದು ಉಂಟು. ವೇದಲ್ಲಿ ಕೇತು, ಅದು ಮಾನಹಾನಿ ಅಂತ ಹೇಳಿದ್ದಾರೆ ಅಲ್ವ. ಕರ್ಮಸ್ಥಾನದಲ್ಲಿ ಗುರು ಶುಕ್ರರು, ಕಲಹದ ಜೊತೆಯಲ್ಲಿ ಧನನಾಶ. ಅಲ್ಲಿ ಮಾನಹಾನಿ ಆಗಬೇಕಾದ್ರೆ ಕಲಹ ಸಂಬಂಧ, ಧನನಾಶ ಆಗುವಂಥದ್ದು, ಮನ ಸಂಸಾರದಲ್ಲಿ ಕಿರಿಕಿರಿ ಬರುವಂಥದ್ದು, ಇವೆಲ್ಲವೂ ಸಹಿತವಾಗಿ ಕನ್ಯಾ ರಾಶಿಯವರು ಇವತ್ತಿನ ದಿವಸ ಬರುವಂಥ ಸಾಧ್ಯತೆ ಉಂಟು. ಲಕ್ಷ್ಮೀ ನರಸಿಂಹನ ಆರಾಧನೆಯೇ ಸುಲಭ ಪರಿಹಾರ. ಲಕ್ಷ್ಮೀ ನರಸಿಂಹನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ, ಬರುವಂಥ ಎಲ್ಲ ಕಷ್ಟಗಳು ನಿಮಗೆ ನಿವಾರಣೆ ಮಾಡಲಿ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ. ತುಲಾರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಚಂದ್ರ, ದ್ರವ್ಯನಾಶ ಅಂತ ಹೇಳಿದ್ದಾರೆ. ವಿತ್ತ ಸ್ಥಾನದಲ್ಲಿರುವಂಥ ಕಾರಣಕ್ಕಾಗಿ ದ್ರವ್ಯನಾಶ ಆದರೆ ಧನನಾಶ ಆಗುವಂಥ ಸಾಧ್ಯತೆ ಇದೆ. ಮೂರರಲ್ಲಿ ಮಾಂದಿ, ತೃತೀಯದಲ್ಲಿ ಮಾಂದಿ ಇದ್ದರೆ ಸೌಭಾಗ್ಯ. ಪಂಚಮದಲ್ಲಿ ರಾಹು, ಬುದ್ಧಿನಾಶ ಅಲ್ವಾ. ಆರರಲ್ಲಿ ಶನಿ ಇದ್ದಾನೆ, ಶತ್ರುನಾಶ ಅನ್ನುವಂಥದ್ದುಂಟು. ಷಷ್ಠಮದಲ್ಲಿರುವಂಥದ್ದಕ್ಕೆ ಬುದ್ಧಿನಾಶ ಆಗಿ ಶತ್ರುನಾಶ ಆದರೂ ಉಪಯೋಗ ಏನು? ಅಹಂಕಾರ ಅನ್ನುವಂಥದ್ದು ಹೇಳುತ್ತೆ. ಅದಕ್ಕೋಸ್ಕರ ಜಾಗ್ರತೆ ಬೇಕು. ಭಾಗ್ಯದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿಯೇ ಸಂಸಾರದಲ್ಲಿ ಪ್ರೀತಿ ಇರುತ್ತೆ, ಸುತ ಪ್ರೀತಿ ಇರುವಂಥದ್ದು, ಮಕ್ಕಳಿಂದಾಗಿ ಒಳ್ಳೆಯದಾಗಿರುವಂಥ ವಿಚಾರಗಳು ಬರುವಂಥದ್ದು, ಸಂಸಾರ ಪ್ರೀತಿ, ಸಾಯಂಕಾಲದ ಸಂದರ್ಭದಲ್ಲಿ ಖುಷಿಯಾಗಿ ಕುಳಿತು ನಗುವಂಥ ಒಂದು ವಾತಾವರಣ ತುಲಾರಾಶಿಯವರ ಮನೆಯಲ್ಲಾಗತ್ತೆ. ಸಾಯಂಕಾಲದ ಹೊತ್ತಿನಲ್ಲಿ ಇವತ್ತು ಸಹಿತವಾಗಿ ದುರ್ಗೆಯ ಆರಾಧನೆ ಮನೆಯಲ್ಲೇ ಎಲ್ಲರೂ ಸೇರಿ ಮಾಡುವಂಥ ಒಂದು ಕ್ರಮವನ್ನು ಮಾಡಿಕೊಂಡು ಬಿಡಿ, ಶುಭವಾಗತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಜನ್ಮದಲ್ಲಿ ಚಂದ್ರ, ಇವತ್ತಿನ ದಿವಸ ಸ್ವಲ್ಪ ಸಂತೋಷ ಅಂತ ಹೇಳ್ಬೋದು ಅಲ್ವಾ. ನಾವು ಹಿಂದೆ ನೋಡಿದಂಥ ಕೆಲವೊಂದು ದಿವಸಗಳಲ್ಲೂ ಸಹಿತವಾಗಿ ವೃಶ್ಚಿಕ ರಾಶಿಯವರಿಗೆ ತೊಂದರೆಗಳೇ ಜಾಸ್ತಿ ಹೇಳುವಂಥದ್ದು ಹೇಳಿದೆ. ಜನ್ಮರಾಶಿ ಸ್ಥಿತವಾಗಿರುವಂಥ ಚಂದ್ರನಿಂದಾಗಿ ಸ್ವಲ್ಪ ರೀತಿಯ ಅಲ್ಪ ತೃಪ್ತಿ, ಸ್ವಲ್ಪ ರೀತಿಯಾದಂಥ ಸಂತೋಷ ಬರುತ್ತೆ ಹೇಳುವಂಥದ್ದುಂಟು. ಆದರೆ ಬಾಕಿ ಗ್ರಹಗಳಿದ್ದಾವಲ್ವ, ಅದನ್ನು ನಾವು ವೀಕ್ಷಣೆ ಮಾಡುವಂಥದ್ದಿದ್ದರೆ ದ್ವಿತೀಯದಲ್ಲಿ ಮಾಂದಿ, ಸಂತೋಷ ಆಯಿತು ಅಂತೇಳಿ ಅತಿರಿಕ್ತವಾಗಿ ಮಾಡಿದ್ರೆ ಏನಾಗುತ್ತೆ, ಮಾತಿನಲ್ಲಿ ಬಂತು ಜಗಳ, ಸ್ವಲ್ಪ ರೀತಿಯಾಗಿ ಕೆಟ್ಟ ಮಾತುಗಳು, ಜಗಳಗಳು ಬರುವಂಥದ್ದು. ಚತುರ್ಥದಲ್ಲಿ ರಾಹು, ಮಾನಹಾನಿ ಆಗುವಂಥ ಸಾಧ್ಯತೆ. ಪಂಚಮದಲ್ಲಿ ಶನಿ, ಪಂಚಮಸ್ಥೆ ಶನಿಶ್ಚವಾಂದ್ರಣಾಂ ಕಷ್ಟಪ್ರದಾಯಕ ಅಂತೇಳಿದ್ದಾರೆ. ಇವೆಲ್ಲ ತೊಂದರೆ ಕೊಡ್ತಕ್ಕಂಥ ಪ್ರಭಾವಗಳೇ ಇರುವಂಥದ್ದು ಪ್ರಮುಖವಾಗಿ.
ಅಷ್ಟಮದಲ್ಲಿ ಗುರು ಶುಕ್ರರು, ರೋಗಪ್ರಾಪ್ತಿ ಇರುವಂಥದ್ದು. ಎಂಟನೇ ಮನೆಯಲ್ಲಿ ಗುರು ಇರುವಂಥ ಕಾರಣ ರೋಗಪ್ರಾಪ್ತಿ. ನಿಮಗೆ ಪ್ರಮುಖವಾಗಿ ಸುಬ್ರಹ್ಮಣ್ಯನ ಆರಾಧನೆ ಹೇಳುವಂಥದ್ದೇ ಖಂಡಿತವಾಗಿ ಬೇಕು. ಸುಬ್ರಹ್ಮಣ್ಯನ ಆರಾಧನೆ ಇವತ್ತು ಮಾಡಿಕೊಂಡು ಬಿಟ್ಟರೆ ಬರುವಂಥ ಎಲ್ಲ ತೊಂದರೆಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಧನುರ್ರಾಶಿ. ಧನುರ್ರಾಶಿಯವರಿಗೆ ಜನ್ಮದಲ್ಲಿ ಮಾಂದಿ, ರೋಗ್ಯಕ್ಷತಾಂಗೋ ಗುಳಿಕೆ ತನುಸ್ಥೆ. ಆರೋಗ್ಯದಲ್ಲಿ ತೊಂದರೆಗಳು ಜಾಗ್ರತೆಗಳು ಬೇಕು. ಕ್ಷತಾಂಗ ಚತುರ್ಥದಲ್ಲಿ ಶನಿ, ಸುಖಹಾನಿ. ಆರೋಗ್ಯದಲ್ಲಿ ತೊಂದರೆ ಆದರೆ ಸುಖಹಾನಿ ಆಗುವಂಥ ಸ್ವಾಭಾವಿಕ ಅಲ್ವಾ ಅಲ್ವಾ ಅದೇ ರೀತಿಯಾಗಿ ವೇದದಲ್ಲಿ ಚಂದ್ರ ಧನ, ಆರೋಗ್ಯದಲ್ಲಿ ತೊಂದರೆ ಬಂತು ಅಂತಂದು ಸುಖಹಾನಿಯ ಜೊತೆಯಲ್ಲಿ ಹಣನೂ ವ್ಯರ್ಥವಾಗುವಂಥದ್ದು, ವೈದ್ಯರಿಗೆ ಕೊಟ್ಟು ಧನವ್ಯಯ. ಸಪ್ತಮದಲ್ಲಿ ಗುರು ಶುಕ್ರರ ಒಂದು ದೃಷ್ಟಿ ಹೇಳುವಂಥದ್ದುಂಟು. ಸಂಸಾರದಲ್ಲಿ ನಿಮಗೆ ಒಂದು ರಕ್ಷಣೆ ಹೇಳುವಂಥದ್ದು, ನಿಮ್ಮ ಮೇಲೆ ಕಳವಳ, ನಿಮ್ಮ ಮೇಲೆ ಪ್ರೀತಿ, ನಿಮ್ಮ ಮೇಲೆ ವಿಶ್ವಾಸ, ಕನಿಕರ ಸಂಸಾರಗಳಿಂದಾಗಿ ನಿಮ್ಮ ಕುಟುಂಬಗಳಿಂದಾಗಿ ಬರುವಂಥ ಸಾಧ್ಯತೆ ಸಪ್ತಮದಲ್ಲಿರುವಂಥ ಗುರು ಶುಕ್ರರಿಂದಾಗಿ ಬರುವಂಥದ್ದಿದೆ. ಅದೇ ರೀತಿಯಾಗಿ ಅಷ್ಟಮದಲ್ಲಿ ರವಿ ಬುಧ ಇರುವಂಥದ್ದು ರೋಗಪ್ರಾಪ್ತಿ, ದತ್ತಾತ್ರೇಯನ ಆರಾಧನೆ ಹೇಳುವಂಥದ್ದು ಪ್ರಮುಖವಾಗಿ ಬೇಕು ನಿಮಗೆ. ಯಾವತ್ತೂ ಗುರುವಿನ ಪಾದವನ್ನು ಹಿಡಿದುಕೊಂಡು ಬಿಟ್ಟರೆ ನಮಗೆ ಬರುವಂಥ ಎಲ್ಲ ಕಷ್ಟಗಳನ್ನು ರಕ್ಷಿಸುವಂಥ ಒಂದು ಶಕ್ತಿ ಆ ಗುರುವಿಗಿದೆ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಗುರು ಅಂತ ಹೇಳಿದ್ರೆ ಕೇವಲ ಒಂದು ಗುರುವಿನ ಸ್ಥಾನ ಇರುವಂಥದ್ದಲ್ಲ. ಮುಂಚೆ ಹೇಳಿದ ಪ್ರಕಾರವಾಗಿ ನಮ್ಮ ತಾಯಿಯೂ ನಮಗೆ ದೊಡ್ಡ ಗುರುವಾಗಿರ್ತಾರೆ. ಇವತ್ತು ದಿವಸ ಇದ್ದ ಕೂಡಲೇ ಧನುರಾಶಿಯವರು ಖಂಡಿತವಾಗಿ ಒಂದು ತಾಯಿಯ ಕಾಲಿಗೆ ಬಿದ್ದೊಂದು ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದನ್ನು ಮಾಡಿ. ಎಲ್ಲ ರೀತಿಯಾಗಿರುವಂಥದ್ದು ಗೋಮಾತೆ ಹೇಳುವಂಥದ್ದು ನಮ್ಮ ಎಲ್ಲ ಪಾಪವನ್ನು ಕಡಿತಾಳಂತೆ, ಜಗನ್ಮಾತೆ ಹೇಳುವಂಥದ್ದು ನಮ್ಮನ್ನೆಲ್ಲ ಪ್ರಪಂಚವನ್ನು ರಕ್ಷಣೆ ಮಾಡ್ತಾಂತೆ, ನಮ್ಮ ಸ್ವಂತ ತಾಯಿ ಹೇಳುವಂಥದ್ದು ನಮ್ಮ ಮೇಲೆ ಕೃಪಾಕಟಾಕ್ಷವನ್ನು ಇಟ್ಟುವಂತಾದರೆ ಯಾವ ತೊಂದರೆ ಬಾಧೆ ದುರಿತಗಳು ನಮಗೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಿಮ್ಮ ತಾಯಿಗೆ ಒಂದು ಮಾತ್ರೆಗೆ ಮಾತೃ ಸ್ಥಾನಕ್ಕೆ ಒಂದು ಗೌರವವನ್ನು ಕೊಡುವಂಥದ್ದನ್ನು ಮಾಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ. ಹನ್ನೊಂದರಲ್ಲಿ ಚಂದ್ರ, ಏಕಾದಶ ಫಲ, ಶುಭ ಏಕಾದಶ ಫಲ ಅನ್ನುವಂಥದ್ದು, ಸಂತೋಷ, ಮಾನ, ಸಮ್ಮಾನ ಇವೆಲ್ಲ ಬರುವಂಥದ್ದಿದೆ. ಆದರೆ ಹಾಳು ಮಾಡಲಿಕ್ಕೆ ವ್ಯಯಭಾವದಲ್ಲಿ ಮಾಂದಿಯ ಒಂದು ಸಂಚಾರ, ಗುಳಿಕನ ಸಂಚಾರ ಅನ್ನುವಂಥದ್ದಿದೆ, ಅಪವಾದ ಇವು ಬರುವಂಥದ್ದುಂಟು. ದ್ವಿತೀಯದಲ್ಲಿ ರಾಹು, ಹನ್ನೆರಡರಲ್ಲಿ ಮಾಂದಿ, ಎರಡನೇ ಮನೆಯಲ್ಲಿ ರಾಹು, ಕಲಹ, ಮಾತಿನಲ್ಲಿ ಜಾಗ್ರತೆಗಳು ಬೇಕು. ಆರರಲ್ಲಿ ಗುರು ಶುಕ್ರರು, ಶತ್ರುಪೀಡೆ, ವಿಪತ್ತು ಇವೆಲ್ಲ ಬರುವಂಥದ್ದು ಮಕರ ರಾಶಿಯವರಿಗುಂಟು. ಗುರುವಿನ ಬಲ ಇಲ್ಲ, ಅಲ್ಲಿ ಒಂದು ಬಲ ಇರುವಂಥದ್ದು ಶನಿಯ ಬಲ ಅನ್ನುವಂಥದ್ದು. ತೃತೀಯ ಭಾವದಲ್ಲಿ ಒಂದು ಶನಿ ಮಹಾತ್ಮನ ಒಂದು ಅನುಗ್ರಹತೆ ಹೇಳುವಂಥದ್ದು ಇದ್ದಿದ್ದು, ಏಕಾದಶದಲ್ಲಿ ಚಂದ್ರ ಆಳುವಂಥ ಒಂದಿದ್ದಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾದಂಥ ಒಂದು ಏನು ಹೇಳ್ತೇವೆ ಸಂತೋಷವನ್ನು ಪಡುವಂಥ ದಿವಸ ಹೇಳುವಂಥದ್ದನ್ನು ಮಕರ ರಾಶಿಯವರು ತಿಳಿಸ್ಬೋದು. ಇದಕ್ಕೆಲ್ಲ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆ ಒಂದು ಮಹಾರುದ್ರ ಸ್ವರೂಪವಾದಂಥ ಹನುಮಾನ್ ಆಂಜನೇಯನ ಆರಾಧನೆಯನ್ನು ಮಕರ ರಾಶಿಯವರು ಇವತ್ತು ಮಾಡಿಕೊಳ್ಳಿ. ನಿತ್ಯ ಚಿರಂಜೀವಿಯಾಗಿ ಅಂಜನಾದ್ರಿಯ ಬೆಟ್ಟದಲ್ಲಿ ನಿರಂತರ ರಾಮಸ್ಮರಣೆ ಎನ್ನತಕ್ಕಂಥ ಹನುಮಂತನ ಅನುಗ್ರಹತೆಯಿಂದಾಗಿ ಎಲ್ಲ ರೀತಿಯ ಕಲಿಯುಗದ ಎಲ್ಲ ಕಲಿಯ ಪೀಡೆ ಇರಲಿ, ಶನಿಯ ಪೀಡೆ ಇದ್ದರೂ ಸಹಿತವಾಗಿ ನಿವಾರಣೆ ಹೇಳ್ತಕ್ಕಂಥದ್ದಾಗತ್ತೆ. ಇವತ್ತಿನ ದಿವಸ ಆಂಜನೇಯ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ. ಮಕರ ರಾಶಿಯವರು ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕುಂಭರಾಶಿ. ಕುಂಭರಾಶಿಯಲ್ಲಿ ಜನ್ಮದಲ್ಲಿ ರಾಹುಸ್ಥಿತ, ವಿಷಭಯ, ನಿದ್ರಾಹೀನತೆ, ಸ್ವಪ್ನ, ಆಹಾರದಲ್ಲಿ ಏನು ಹೇಳ್ತೇವೆ ವಿಷ ತೇಳುವಂಥದ್ದಾಗುವಂಥದ್ದು, ರಕ್ತ ಕೆಡುವಂಥದ್ದು, ಇದೆಲ್ಲ ಆಗುವಂಥ ಸಾಧ್ಯತೆಗಳು ಆ ಒಂದು ಕುಂಭರಾಶಿಯವರಿಗುಂಟು. ಎರಡನೇ ಮನೆಯಲ್ಲಿ ಶನಿ ಇರುವಂತಹ ಕಾರಣದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಂ ಏವಚ ಹಣ ಖರ್ಚಾಗುವಂಥದ್ದು, ಆರೋಗ್ಯದಲ್ಲಿ ತೊಂದರೆ ಬಂದರೆ ಹಣದ ನಾಶ ಆಗುವಂಥದ್ದುಂಟು. ಕರ್ಮದಲ್ಲಿ ಚಂದ್ರ, ಹತ್ತನೇ ಮನೆಯಲ್ಲಿ ಕೇಂದ್ರದಲ್ಲಿ ಚಂದ್ರ ಇದ್ದರೆ ಇಷ್ಟ ಸಿದ್ಧಿ ಇದೆ ಹೇಳುವಂಥದ್ದಿದೆ. ಇಷ್ಟ ಸಿದ್ಧಿ ಇದ್ದರೂ ಪಂಚಮದಲ್ಲಿ ಗುರು ಶುಕ್ರನ ಒಂದು ದೃಷ್ಟಿ ಹೇಳುವಂಥ, ಗುರುವಿನ ದೃಷ್ಟಿ ಹೇಳುವಂಥದ್ದಿದೆ. ಪಂಚಮದಲ್ಲಿ ಶುಕ್ರನ ಜೊತೆಯಲ್ಲಿ ಗುರು ಇದ್ದು ನವಮ ದೃಷ್ಟಿಯಿಂದ ಕುಂಭವನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ ನಿಮಗೆ ಪುತ್ರ ಲಾಭ, ಮನೆಯಲ್ಲಿ ಒಳ್ಳೆಯದಾದಂಥ ವಾತಾವರಣಗಳು ಬರುವಂಥದ್ದಿದೆ. ಎಂಟರಲ್ಲಿ ಕುಜ, ರೋಗ ಭೀತಿ, ಸ್ವಲ್ಪ ರೀತಿಯಾಗಿ ರೋಗಗಳಿಂದಾಗಿ ತೊಂದರೆಗಳನ್ನು ಮಾಡುವಂಥದ್ದು, ರಕ್ತದೊತ್ತಡಗಳು, ಏನಾದರೂ ನೀವು ನಿರಂತರವಾಗಿ ಒಂದು ರೋಗಗಳಿಂದ ಬಳಲ್ತಾ ಇದ್ದರೆ ಅದರ ಬಗ್ಗೆ ಜಾಗ್ರತೆಯನ್ನು ಮಾಡಿ ಅದನ್ನು ಒಂದು ಟೆಸ್ಟ್ ಮಾಡಿಸುವಂಥ ಇವತ್ತಿನ ದಿವಸ ಒಂದು ಪರೀಕ್ಷೆಯನ್ನು ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಕುಂಭರಾಶಿಯವರು ಮಾಡಿಕೊಳ್ಳಿ. ಮೃತ್ಯುಂಜಯನ ಆರಾಧನೆ, ತ್ರ್ಯಂಬಕಂ ಯಜಾಮಹೇ, ಯಾರಿಗೆ ಯಾರಿಗೆ ಎಷ್ಟು ಮಂತ್ರ ಗೊತ್ತಿದೆ ಹೇಳುವಂಥದ್ದಲ್ಲ, ಆ ಒಂದು ಮೃತ್ಯುಂಜಯ ಮಂತ್ರವನ್ನು ಹೇಳುವಂಥ ತ್ರ್ಯಂಬಕಂ ಯಜಾಮಹೇ ಸುಗಂಧ್ಯಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾತ್, ಈ ಮಂತ್ರವನ್ನು ಸಾಧ್ಯ ಇದ್ದರೆ ಒಂದು ಇಪ್ಪತ್ನಾಲ್ಕು ಸಲ ಹೇಳುವಂಥದ್ದನ್ನು ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಕುಂಭರಾಶಿಯವರಿಗೆ ಶುಭವಾಗತ್ತೆ. ಇನ್ನು ರಾಶಿಗಳಲ್ಲಿ ಕೊನೆಯದಾದಂಥ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಜನ್ಮರಾಶಿ ಸ್ಥಿತವಾದಂಥ ಶನಿ ಮಹಾತ್ಮ, ಏಕಾದಶಾಧಿಪತಿಯೋ ಅದು ಮಕರದ, ವ್ಯಯಾಧಿಪತಿಯೋ ಅದು ಕುಂಭದ ಅಲ್ವಾ. ಅದರಲ್ಲಿರುವಂಥದ್ದು ಬೃಹಸ್ಪತಿಯ ಮನೆಯಾದಂಥ ಗುರುವಿನ ಮನೆಯ ಅಂತ ಮೀನದಲ್ಲಿ ಅಲ್ವಾ. ಮೂರು ಮುಕ್ಕಾಲುಗಳಿಗೆ ಇದ್ದರೂ ಸ್ಥಿತವಾಗಿ ಗುರುವನ್ನು ಬಿಡದ ಶನಿ ಮಹಾತ್ಮ ಗುರುವಿನ ಮನೆಯಲ್ಲಿ ಸ್ಥಿತವಾಗಿದ್ದಾರೆ. ಮೀನರಾಶಿಯವರಿಗೆ ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು, ಉಗ್ರತೆ, ಕೋಪ ಅಲ್ವಾ, ಸ್ವಲ್ಪ ರೀತಿಯಾಗಿ ಮಾಡುವಂಥ ಕೆಲಸಗಳ ಕಾರ್ಯಗಳಲ್ಲೆಲ್ಲ ತೊಂದರೆಗಳು, ಹೊಟ್ಟೆ ನೋವಿನ ಪ್ರಾಬ್ಲಮ್ಮು, ಈ ರೀತಿ ಬರುವಂಥ ಎಲ್ಲ ಸಾಧ್ಯತೆಗಳು ಮೀನರಾಶಿಯವರಿಗೆ. ಸುಖನಾಶ ಅನ್ನುವಂಥದ್ದು ಉಷ್ಣವೀತಿ, ಕೋಪ. ಏಳರಲ್ಲಿ ಕುಜನ ಮತ್ತು ಒಂದು ದೃಷ್ಟಿಯೂ ಸಹಿತವಾಗಿದೆ. ಶನಿಯ ಜೊತೆಯಲ್ಲಿ ಕುಜನ ದೃಷ್ಟಿ ಹೇಳುವಂಥದ್ದು, ಶನಿ ಜನ್ಮದಲ್ಲಿ ಸಪ್ತಮದಿಂದ ಕುಜನ ದೃಷ್ಟಿ ಇರುವಂಥ ಕಾರಣದಿಂದಾಗಿ ಭಾರ್ಯಾ ಕಲಹ, ಸಂಸಾರದ ಗಲಾಟೆ ಅನ್ನುವಂಥದ್ದು. ಪಂಚಮದಲ್ಲಿ ರವಿ ಬುಧಾಳುವಂಥದ್ದು ಮನೋಭೀತಿ. ಭಾಗ್ಯದಲ್ಲಿ ಚಂದ್ರ ಒಂಬತ್ತನೇ ಮನೆಯಲ್ಲಿದ್ದರೆ ಚಂದ್ರ ಏನು ಧರ್ಮ ಕ ಹತ್ತನೇ ಮನೆಯಲ್ಲಿದ್ದರೆ ಒಳ್ಳೆಯದೇ ಮಾಡ್ತಾನೆ ಅಂತೇಳಿ ಒಂಬತ್ತನೇ ಮನೆಯಲ್ಲಿದ್ದರೆ ಏನಾಗುತ್ತೆ, ರೋಗಪ್ರಾಪ್ತಿ ಇರುವಂಥದ್ದುಂಟು. ವ್ಯಯಭಾವದಲ್ಲಿ ರಾಹು, ವಿಷಬಾಧೆ, ಅದಕ್ಕೋಸ್ಕರವಾಗಿ ಸಾಧ್ಯ ಇದೆ ಅಂತ ಆದರೆ ಮೀನರಾಶಿಯವರು ಏನು ಮಾಡಬೇಕು ಅಂತ ಕೇಳಿದ್ರೆ, ಒಂದು ಶನಿ ಪೂಜೆಯನ್ನು ಸಾಧ್ಯ ಇದ್ದರೆ ನಿಮ್ಮ ಜನ್ಮ ನಕ್ಷತ್ರಕ್ಕೆ ಇರುವಂಥ ದಿನಗಳಲ್ಲಿ ಸಾಮೂಹಿಕವಾದರೂ ತೊಂದರೆ ಇಲ್ಲ, ಪ್ರತ್ಯೇಕವಾದರೂ ತೊಂದರೆ ಇಲ್ಲ, ಒಂದು ಶನಿ ಪೂಜೆಯನ್ನು ಮಾಡಿಸಿಕೊಳ್ಳುವಂಥದ್ದು. ಈಗ ಬಿಟ್ಟು ಇನ್ನೊಂದು ಎರಡೂವರೆ ವರ್ಷ ಬಿಟ್ಟು ಮತ್ತೊಂದು ಮಾಡುವಂಥದ್ದು. ಏಳುವರೆ ಶನಿಯ ಪ್ರಭಾವ ನಡೀತಾ ಇದ್ದಾಗ ಜನ್ಮ ಶನಿ ಹೇಳ್ತಕ್ಕಂಥದ್ದು ನಮ್ಮ ಶರೀರದಲ್ಲೇ ಉದರ ಭಾಗದಲ್ಲಿ ಶನಿಯ ಪ್ರಭಾವ ಇರುವಂಥ ಕಾರಣಕ್ಕಾಗಿ ಒಂದು ಶನಿ ಮಹಾತ್ಮನ ಪೂಜೆಯನ್ನು ಸಾಧ್ಯ ಇದ್ದರೆ ಮಾಡಿಸಿಕೊಳ್ಳುವಂಥದ್ದು. ಒಂದು ಲೀಟರ್ ಎಳ್ಳೆಣ್ಣೆಯನ್ನು ಮುಖವನ್ನು ನೋಡಿ ಒಂದು ವಾರ ಪರ್ಯಂತರ ಒಂದು ತಾಮ್ರದ ಚೊಂಬಿನಲ್ಲಿ ಹಾಕಿಟ್ಟು ನಿಮ್ಮ ಮುಖವನ್ನು ನೀವು ಬೆಳಗ್ಗೆದ್ದ ಕೂಡಲೇ ವೀಕ್ಷಣೆಯನ್ನು ಮಾಡಿ ಹತ್ತಿರದ ಆಂಜನೇಯ ದೇವಸ್ಥಾನಕ್ಕೋ, ಅಯ್ಯಪ್ಪ ದೇವಸ್ಥಾನಕ್ಕೋ, ಈಶ್ವರ ದೇವಸ್ಥಾನಕ್ಕೋ, ನವಗ್ರಹಗಳಿರ್ತಕ್ಕಂಥ ಸ್ಥಳಕ್ಕೋ ತೆಗೆದುಕೊಂಡು ಹೋಗಿ ಅದನ್ನು ಕೊಡುವಂಥ ಒಂದು ಕ್ರಮವನ್ನು ಮಾಡಿ. ಸಪ್ತಮದಲ್ಲಿರುವಂಥವನು ಕುಜ ತಾಮ್ರ ಕಾರಕ ಅಲ್ವಾ, ತಾಮ್ರದ ಚೊಂಬಿನಲ್ಲಿ ತಿಲಾ ಪಾಪ ಹರಳುವಂಥದ್ದು. ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಪ್ಪು ಎಳ್ಳಿನ ಎಣ್ಣೆಯಿಂದ ಮುಖವನ್ನು ನೋಡಿದರೆ ನಿಮ್ಮ ತಿಲಾ ಪಾಪಾರ ಅಂತ ಹೇಳಿದರೆ ಇರುವಂಥ ಎಲ್ಲ ರೀತಿಯಾದಂಥ ಪಾಪಗಳು ಕರ್ಮಗಳು ವ್ಯಯವಾಗಿ ದೀಪದಲ್ಲಿ ಎಣ್ಣೆಯನ್ನು ಹಾಕಿ ಯಾವ ರೀತಿಯಾಗಿ ಎಣ್ಣೆ ಖಾಲಿಯಾದ ಹಾಗೆ ದೀಪ ಪ್ರಜ್ವಲನೆಯಾಗತ್ತೋ ನಮ್ಮ ಕರ್ಮಗಳೆಲ್ಲವೂ ಸಹಿತವಾಗಿ ಆ ಮುಖವನ್ನು ನೋಡಿರುವಂಥ ಎಣ್ಣೆಯನ್ನು ದೇವರಿಗೆ ದೀಪವನ್ನು ಕೊಟ್ಟಂಥ ಸಂದರ್ಭದಿಂದಾಗಿ ವ್ಯಯವಾಗತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಅದನ್ನು ಮಾಡಿ ಒಂದು ಶನಿ ಪೂಜೆಯನ್ನು ಮಾಡುವಂಥ ಮೀನರಾಶಿಯವರು ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಶುಭವಾಗತ್ತೆ, ಈ ವರ್ಷವೂ ಶುಭವಾಗತ್ತೆ ಅಂತ ತಿಳಿಸ್ತಾ ವೀಕ್ಷಕರೇ, ಇಷ್ಟು ಹೊತ್ತು ನಾವು ನಿತ್ಯ ಭವಿಷ್ಯದಲ್ಲಿ ಯಾವ್ಯಾವ ರಾಶಿಯವರಿಗೆ ಶುಭ ಶುಭ ಫಲಗಳಿದೆ, ಚಂದ್ರನಿಂದ ಬೇರೆ ರಾಶಿಗಳ ಗ್ರಹಗಳಿಂದಾಗಿ ಯಾವ ರೀತಿಯಾದಂಥ ಪರಿಣಾಮ ಆಗತ್ತೆ ಅನ್ನುವಂಥದ್ದು ನೋಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಯಾರ್ಯಾರಿಗೆ ಶುಭ, ಯಾರಿಗೆ ಅಶುಭ, ಅಶುಭ ಇದ್ದಂಥವರಿಗೆ ಯಾವ ದೇವತಾ ಆರಾಧನೆಗಳಿಂದ ಶುಭ ಪ್ರಾಪ್ತಿ ಅನ್ನುವಂಥದ್ದನ್ನು ವೀಕ್ಷಣೆ ಮಾಡಾಯಿತು. ಮುಗಿಸುವಂಥ ಸಂದರ್ಭ ನಾಳೆ ದಿವಸವೂ ಸಿದ್ಧವಾಗಿ ಇದೇ ಸಮಯಕ್ಕೆ ಭೇಟಿಯಾಗುವಂಥ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.